ನನ್ಗ್ ಬೇಕು, ನನ್ಗ್ ಬೇಕು, ತಿಂಡಿ ತಿಂಡಿ ನನ್ಗ್ ಬೇಕು, ನನ್ಗ್ ಬೇಕು, ನನ್ಗ್ ಬೇಕು.
ಏ wait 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 wait, ಆಯ್ತು ಆಯ್ತು ಇರು. ಈ ತಿಂಡಿನಲ್ಲಿ ಏನೇನು ವಿಶೇಷತೆಗಳೈತೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಸ್ನೇಹಿತರೆ ನಮಸ್ಕಾರ. ಇವತ್ತು ಹುಡುಗರಿಗೆ ಏನೋ ಒಂದು ತಿಂಡಿ ತರಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೂ ಆಸೆ ಇರುತ್ತೆ. ಹಂಗಂತ ಹೇಳ್ಬಿಟ್ಟು ಏನೇನು ತಿಂಡಿ ತರ್ತೀರ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಯಾಕೆ ಅಂದರೆ ಇವತ್ತು ನಾವು ಕೊಡ್ತಕ್ಕಂಥ ಪ್ರತಿಯೊಂದು ತಿಂಡಿನಲ್ಲಿ ಒಂದೊಂದು ಥರ ವಿಷಕಾರಿ ಇರುತ್ತೆ. ಬಟ್ ಅದು ಎಲ್ರಿಗೂ ಗೊತ್ತಿದ್ರು ಕೆಲವೊಂದು ಕಡೆ ಕೆಲವೊಂದು ಸರಿ ತಪ್ಪು ಮಾಡ್ತೀರಾ. ಈ ಕುರ್ಕುರೆ ತಿನ್ನೋದ್ರಿಂದ ಏನೆಲ್ಲ ತಪ್ಪುಗಳಿದ್ದಾವೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇದರಿಂದ ಇದು ತಿಂದ್ರೆ ಏನಾಗುತ್ತೆ ಅನ್ನೋದು ಕೂಡ ತೋರಿಸ್ತೀನಿ, ಅರ್ಥ ಆಯ್ತಾ? ಇದನ್ನ ಯಾವ ರೀತಿ ಯೂಸ್ ಮಾಡಿದ್ರೆ ಏನಾಗ್ತದೆ, ಮನುಷ್ಯನಿಗೆ ಏನೇನು ಎಫೆಕ್ಟ್ ಆಗ್ತದೆ, ಅರ್ಥ ಆಯ್ತಾ? ಇವತ್ತು 5 ರೂಪಾಯಿಗೆ ಸಿಗ್ತದೆ ಅಂತ ಹೇಳ್ಬಿಟ್ಟು 5 ರೂಪಾಯಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಟಿಫನ್ ಬಾಕ್ಸ್ ಕೂಡ ಇದನ್ನೇ ಹಾಕಿ ಕಳಿಸ್ತಾ ಇದ್ರೆ ಮಕ್ಕಳಿಗೆ. ಸ್ಕೂಲ್ಗೆ ಇದು ಬೇಕು ಅಂತ ಹೇಳ್ಬಿಟ್ಟು ಏನೋ ಏನ್ ಹಾಕ್ಸ್ಕೊಂಡು ಹೋಗ್ತೀರ ನೀವು, ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಇವತ್ತು ಈ 5 ರೂಪಾಯಿ ಕುರ್ಕುರೆನೇ ಹಾಕಿ ತಗೊಂಡೋಗಿ ಕೊಡ್ತಾ ಇದ್ದೀರಾ.
ಸ್ನ್ಯಾಕ್ಸ್.
ಇದರಿಂದ ಏನೇನು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಸ್ನೇಹಿತರೆ ನೋಡಿ, ಈ ಏನು ಇದೇನೋ ಎಲ್ಲ ಒಂದು 5-6 ಒಂದು 10 ಕಂಪ್ನಿ ತೊಗೊಂಬಂದಿದ್ದೀನಿ, ಯಾವ್ದಾವ್ದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ರಿಂಗ್ಸು, ಮತ್ತೆ ನೋಡಿ ಇದು ಯವೈತಾ ಅಂತ ಹೇಳ್ಬಿಟ್ಟು, ಮತ್ತೆ ಇದು ಬಬ್ಲು, ಈಶಾ ಫುಡ್ಸ್ ಬಬ್ಲು ಅಂತ ಹೇಳ್ಬಿಟ್ಟು, ಇದು ಜಂಬೋ ರಿಂಗ್ಸ್ ಅಂತ ಹೇಳ್ಬಿಟ್ಟು, ಯಾವ್ದು ಪಂಜಾಬಿ ತಡ್ಕ ಬಾಲಾಜಿ ಅವ್ರದ್ದು, ಇದು ಡೈಮಂಡ್ ಅವ್ರದ್ದು ಚುಲ್ಬುಲ್ ಅಂತ ಹೇಳ್ಬಿಟ್ಟು. ಆಮೇಲೆ ಮಕ್ಕಳು ಹೆಚ್ಚಾಗಿ ಯೂಸ್ ಮಾಡೋದು ನೋಡಿ ಯಾವ್ದು ಈಶಾ ಫುಡ್ಸ್ ಅಂತ ಹೇಳ್ಬಿಟ್ಟು. ಇದರಲ್ಲಿ ತುಂಬಾನೇ ವಿಷಕಾರಿ ಅಂಶ ಇರ್ತದೆ, ನಾನು ನಿಮ್ಗೆ ಹೇಳ್ತೀನಿ. ಈಶಾ ಫುಡ್ಸು ಬಬ್ಲು ಪಾಸ್ತಾ ಕಾಣ್ತಾ ಇದೆಯಾ? ನೆಕ್ಸ್ಟು ಡೈಮಂಡ್ ಅವ್ರದ್ದು ಇದು ಚುಲ್ಬು ಇವಾಗ ಹಾಕಿದ್ದಾರೆ, ಇನ್ನೊಂದು ಇದೆ ಅದು ಎಕ್ಸ್ಟ್ರಾ. ಆಮೇಲೆ ನೂಡಲ್ಸ್ ಕೂಡ ಈಶಾ ಫುಡ್ಸ್ ಅವ್ರದ್ದು ಜಾಸ್ತಿ ತಿಂತಾರೆ ಮಕ್ಕಳು, ಏನೇನು ತೊಂದರೆ ಆಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಆಮೇಲೆ ಒನ್ ಮೋರ್ ಬ್ಯೂಟಿ ಬಾಕ್ಸ್, ಮಕ್ಕಳಿಗೆ ಇದರಲ್ಲಿ ಏನೋ ಒಂದು ಗಿಫ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಬ್ಯೂಟಿ ಬಾಕ್ಸ್ ಅಂತ ಹೇಳ್ಬಿಟ್ಟು ತುಂಬಾ ಜನ ಇದನ್ನೇ ಖರೀದಿ ಮಾಡ್ತಾರೆ. ಏರ್ ಒಳಗಡೆ ಹಾಕ್ಬೇಕಾದ್ರೆ ಒಳಗಡೆ ಇರೋದು ಫುಡ್ ಡ್ಯಾಮೇಜ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಇದರಲ್ಲಿ ನೈಟ್ರೋಜನ್ ಗ್ಯಾಸ್ ಫಿಲ್ ಮಾಡ್ತಾರೆ. ಸೊ ಆ ನೈಟ್ರೋಜನ್ ಗ್ಯಾಸಿಂದ ಏನೇನೆಲ್ಲ ತೊಂದರೆ ಆಗ್ತದೆ, ಮತ್ತೆ ಆ ನೈಟ್ರೋಜನ್ ಗ್ಯಾಸ್ ಇದರಲ್ಲಿ ಒಳಗಡೆ ಫಿಲ್ ಮಾಡಿದಾಗ ಈ ಪ್ಲಾಸ್ಟಿಕ್ ಅಲ್ಲಿ ಇರ್ತಕ್ಕಂಥ ಅಂಶ ಒಳಗಡೆ ಎಷ್ಟು ಒಂದೊಂದು ಕುರ್ಕುರೆನಲ್ಲಿ ಎಷ್ಟೆಷ್ಟು ಇರ್ತದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಗೂಗಲ್ಗೆ ಹೋಗಿ ನೋಡಿ ಸರ್ಚ್ ಮಾಡಿ ತೋರಿಸ್ತೀನಿ ನಿಮಗೆ. Which gas filled in Kurkure, nitrogen gas ಇದಕ್ಕೆ ಫಿಲ್ ಮಾಡ್ತಾರೆ. ಸೊ ನೀವು ನೈಟ್ರೋಜನ್ ಗ್ಯಾಸಿಂದ ಏನೇನು ತೊಂದರೆ ಆಗುತ್ತೆ ಗೊತ್ತಾ? ನೋಡಿ ಸೋರ್ತೀನಿ. Depending on the concentration of nitrogen a person is expected to signs and symptoms from sudden unconscious to death due to ಈ ಥರ. ಅಂದರೆ ಅನ್ಕಾನ್ಶಿಯಸ್ ಆಗಿ ಬಿದ್ದು ಹೋಗ್ತಾರೆ, ಸತ್ತೋಗ್ತಾರೆ ಮನುಷ್ಯರು. ಇದರಲ್ಲಿರ್ತಕ್ಕಂಥ ಹೈಲಿ ಏನು ಕೊಲೆಸ್ಟ್ರಾಲ್ ಆಗ್ಬೋದು, ಹೈಲಿ ಸೋಡಿಯಂ ಆಗ್ಬೋದು, ಈ ಥರ ಎಲ್ಲ ಅಂಶಗಳಿದ್ದಾವೆ ಇದರಲ್ಲಿ. ಇದರಿಂದ ನೈಟ್ರೋಜನ್ ಗ್ಯಾಸ್ ಜಾಸ್ತಿ ಹೆಚ್ಚಾಗಿ ಮಕ್ಕಳಲ್ಲಿ ತಿನ್ನೋದ್ರಿಂದ ಸಡನ್ ಆಗಿ ಅನ್ಕಾನ್ಶಿಯಸ್ ಆಗಿ ಡೆತ್ ಆಗೋ ಚಾನ್ಸಸ್ ತುಂಬಾ ಇದೆ. ಸ್ನೇಹಿತರೆ ನೋಡಿ, ಇದು ಇದರಿಂದ ಏನು ತೊಂದರೆ ಆಗ್ತದೆ ಅಂತ ತೋರಿಸ್ತೀವಿ ಮಕ್ಕಳೇ. ನೋಡಿ, ಇದು ನಿಮಗೆ ಇದರಲ್ಲಿ ಯಾವ ತರ ಇದಾಗ್ತದೆ ಅಂತೇಳಿ, ಫೈರ್ ಆಗ್ತದೆ ಅಂತೇಳಿ ತೋರಿಸ್ತೀನಿ ನಿಮಗೆ, ಸರಿನಾ? ನೋಡಿ, ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇದ್ರೆ ಇನ್ನೂ ಇದಿದೆ, ಸರಿನಾ? ನೋಡಿ, ಇದು ನೂಡಲ್ಸ್. ನೋಡೋಣ, ಬೆಂಕಿ ಇಡೋಣ, ಬೆಂಕಿ ಹತ್ಕೊಳುತ್ತಾ ಇಲ್ಲ ನೋಡೋಣ. ಸ್ನೇಹಿತರೆ ನೋಡಿ, ಹತ್ರ ನೋಡಿ, ಬೆಂಕಿ ಇಡ್ತಾ ಇದ್ದೀನಿ. ನೋಡಿ ಯಾವ ಥರ ಉರಿಯುತ್ತೆ ಅಂತ ಹೇಳ್ಬಿಟ್ಟು. ಇದು ಮಕ್ಕಳು ತಿಂದಾಗ ಮಕ್ಕಳ ಹೊಟ್ಟೆನಲ್ಲಿ ಯಾವ ಥರ ಆಗ್ತದೆ ಅನ್ನೋದು ನೋಡಿ. ನಾ ಹತ್ರ ಬಂದು ತೋರಿಸಿದ್ದು ತೋರಿಸಿದ್ದು ಕಾಣ್ತೈತಾ? ನೋಡಿ, ಇದು ಯಾವ ಥರ ಉರಿಯುತ್ತೆ ಅಂತ ನೋಡಿ. ಮಕ್ಕಳಿಗೆ ಇದರಿಂದ ಎಷ್ಟೆಷ್ಟು ಎಫೆಕ್ಟ್ ಆಗ್ತದೆ ಅನ್ನೋದು ನೋಡ್ರಿ. ಇದು ನೂಡಲ್ಸ್ ಆಯಿತು. ನೋಡಿ, ಇದು ಯಾವುದೋ ಬ್ಯೂಟಿ ಬಾಕ್ಸ್ ನೋಡೋಣ. ಈ ಗಬ್ಬು ನಾತ ವಾಸನೆ ಬರ್ತಾ ಇದೆ ಸುಡ್ತಾ ಇದ್ರೆ, ಪ್ಲಾಸ್ಟಿಕ್ ವಾಸನೆ. ಇದರ ಎಷ್ಟು ಪ್ಲಾಸ್ಟಿಕ್ ಸೇರುತ್ತೆ ಗೊತ್ತಾ? ನೋಡಿ, ಬ್ಯೂಟಿ ಬಾಕ್ಸ್ ಇದರಲ್ಲಿ ಎತ್ಕೊಂಡು ಸುಡ್ತಾ ಇರೋದು. ಈ ನಾವು ಪ್ಲಾಸ್ಟಿಕ್ ಸುಟ್ಟಾಗ ಹೆಂಗೆ ವಾಸನೆ ಬರುತ್ತೋ ಸೇಮ್ ಆಸ್ it is ಹಂಗೆ ಬರ್ತಾ ಇದೆ. ಕಾಣಿಸ್ತೈತಮ್ಮ? ವಾಸನೆ ಬರ್ತೈತಾ? ನೀವು ಹೇಳ್ಬೇಕು, ನಾನೆಲ್ಲ ಹೇಳೋದು. ನೀವು ತಿನ್ಬೇಕು ತಿನ್ಬೇಕಂತೀರಲ್ಲ, ನೀವು ಹೇಳ್ರಿ ಕಸ್ಟಮರ್ಸ್ಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಯಾವುದು ರಿಂಗ್ಸ್, ಜಂಬೋ ರಿಂಗ್ಸ್, ಇದನ್ನು ನೋಡೋಣ. ತಿಂತೀಯಪ್ಪ ಮಗನ? ನೀವು ಮಕ್ಕಳಿಗೆ ಕೊಡ್ತಕ್ಕಂಥ ಫುಡ್ಡು ಒಳ್ಳೇದನ್ನು ಕೊಡಿ. ಯಾವುದು ಪಿಸ್ತಾ, ಬಾದಾಮು ಈ ಥರದ್ದು ಕೊಡಿ. ನೋಡಿ, ಯಾವ್ದು ರಿಂಗ್ಸ್ ಹಾಕ್ತೀನಿ. ಇದು ಯಾವುದು ಪಾಸ್ತಾ ಅಂತೆ. ಈಶಾ ಫುಡ್ಸು, ಈಶಾ ಫುಡ್ಸು ಇವರೆಲ್ಲ ISI mark ಇಲ್ದವರು, ಹೆಂಗ್ ಬೇಕಾದ್ರೆ ಹಂಗೆ ಯೂಸ್ ಮಾಡ್ತಾರೆ. ನಿಮ್ಗೆ ಇದು ಸುಮ್ಮನೆ ಹಚ್ಚಿದ್ರೆ ಸಾಕು, ನೋಡಿ ಹೊಗೆ ಹೆಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು. ಕಾರ್ಬನ್ ಡೈಆಕ್ಸೈಡ್ ನೋಡಿ ಹೆಂಗ್ ಹೋಗುತ್ತೆ, ಕಾಣಿಸ್ತಾ ಇದೆಯಾ? ಮಕ್ಕಳ ಹೊಟ್ಟೆಗೆ ಹೋದ್ರೆ ಏನಾಗ್ತದೆ ನೋಡಿ. ಬೀಡಿ ಸೇದ್ದಾಗ, ಸಿಗರೇಟ್ ಸೇದ್ದಾಗ ಹೆಂಗ್ ಹೋಗುತ್ತಾ ಹಂಗೆ ಹೋಗುತ್ತೆ, ಕಾಣಿಸ್ತೈತಾ ನೋಡಿ. ಇದು ನೀವು ನಿಮ್ಮ ಮಕ್ಕಳಿಗೆ ನಿಜವಾಗ್ಲೂ ದಿನ ನೀವು ಬಾಕ್ಸ್ ಹಾಕ್ತಾ ಇರೋದು, ಮಕ್ಕಳು ತಿಂತಾ ಇರೋ ದಿನ ಇದೆ, ವಿಷ ತಿಂತಾ ಇದ್ದಾರೆ. ಇದೆಲ್ಲ ಪ್ಲಾಸ್ಟಿಕ್, ಮಕ್ಕಳು ಹೊಟ್ಟೆಗೆ ಹೋಗ್ತಾ ಇರೋದೆಲ್ಲ ಪ್ಲಾಸ್ಟಿಕ್. ನೋಡಿ, ಈ ತರ ಅನೇಕ ಅನೇಕ ಪ್ರಾಡಕ್ಟ್ಸ್ ಇದಾವೆ ನೋಡಿ. ಎಲ್ಲಾ ಪ್ರಾಡಕ್ಟ್ಸ್ ಅಲ್ಲೂ ಅದೇ ತರ ಉರಿಯುತ್ತೆ ನಿಮಗೆ. ನೋಡಿ, ಕಾಣಿಸುತ್ತೆ ನೋಡಿ. ಇದರಲ್ಲಿ ಉರಿದಾಗ ಇಲ್ಲಿ ಹೊರಗಡೆ ಹೊಗೆ ಹೋಗುತ್ತೆ ನೋಡಿ. ಹೊಗೆ ಹೆಂಗ್ ಹೋಗುತ್ತೆ, ಸಿಗರೇಟ್ ಸೇದ್ದಾಗ ಹೆಂಗ್ ಹೋಗುತ್ತೆ ನೋಡಿ, ಕಾಣಿಸ್ತಾ ಇದೆಯಾ? ಮಕ್ಕಳು ತಿಂದ್ರೆ ಏನಾಗುತ್ತೆ? ಇದ್ಯಾವುದೋ ಪಫ್ ಅಂತೆ, ಪಫ್ ಒಂದು ಓಪನ್ ಮಾಡಿ ನೋಡೋಣ. ತಿಂತೀಯಪ್ಪ ಮಗನೇ? ನೋಡಿ, ಇದ್ಯಾವುದೋ ಪಫ್, ಒಂಥರ ಪೆಟ್ರೋಲಿಯಂ ಪ್ರಾಡಕ್ಟ್ ಹೆಂಗ್ ಉರಿಯುತ್ತೆ ಹಂಗೆ ಉರಿತಾ ಇದೆ ನೋಡಿ. ನೋಡಿ, ಪ್ಲಾಸ್ಟಿಕ್ ವಾಸನೆ ಬರುತ್ತಲ್ಲ, ಆ ಥರ ವಾಸನೆ ಬರ್ತಾ ಇದೆ. ಎಲ್ಲ ಪ್ರಾಡಕ್ಟ್ ಅದೇ ಥರ ಇದೆ ಸ್ನೇಹಿತರೆ. ದಯವಿಟ್ಟು ಕುರ್ಕುರೆನ ಅವಾಯ್ಡ್ ಮಾಡಿ. ಕುರ್ಕುರೆ ತಿಂದರೆ ಮಕ್ಕಳಿಗೆ ಕ್ಯಾನ್ಸರ್ ಆಗ್ಬೋದು, ಮತ್ತು ಸಡನ್ ಡೆತ್ಸ್ ಆಗ್ಬೋದು, ಮತ್ತು ಹೈಲಿ ಕೊಲೆಸ್ಟ್ರಾಲ್ ಆಗ್ಬೋದು. ಇದೆಲ್ಲ ಮಕ್ಕಳಲ್ಲಿ ಈಗಿನಿಂದಾನೇ ನೀವು ಎಚ್ಚೆತ್ಕೊಂಡು ಇದನ್ನೆಲ್ಲ ಅವಾಯ್ಡ್ ಮಾಡಿದರೆ ದಯವಿಟ್ಟು ಮುಂದೆ ಆರೋಗ್ಯವಾಗಿರ್ತಾರೆ ಮಕ್ಕಳು. ಇಲ್ಲಾಂದ್ರೆ ಈಗ ಸಡನ್ ಆಗಿ IBP, sugar ಇದೆಲ್ಲ ಬರ್ತಾ ಇರೋದೇ ನೋಡಿ ಈ ಥರ ಪ್ರಾಡಕ್ಟ್ ಇದೆ ನೋಡಿ ಹೆಂಗ್ ಉರಿತಾ ಇದೆಯೋ, ಪ್ಲಾಸ್ಟಿಕ್ ಉರ್ದಂಗೆ ಉರಿತಾ ಇದೆ ನೋಡಿ. ನಿಮ್ಮ ಮಕ್ಳಿಗೆ ನೀವು ದಿನ ಕೊಡ್ತಾರೋದು ನೋಡಿ ಇದೆ.
ಸ್ನೇಹಿತರೆ ನೋಡಿ, ಇಲ್ಲಿ ಪಕ್ಕದಲ್ಲಿ ಸುಟ್ಟಿ ನೋಡಿ, ನನ್ನ ಕೈಯಲ್ಲಿ ಏನೂ ಇಲ್ಲ ಕಾಣ್ತಾ ಇದೆಯಾ? ಈ ಸುಟ್ಟಿರ್ತಕ್ಕಂಥ ನೋಡಿ ಇಲ್ಲಿ ಇದೆಯಲ್ಲ, ಇದು ಎತ್ಕೊಳ್ತೀನಿ ನೋಡಿ, ನಿಮ್ಮ ಕಣ್ಣು ಮುಂದ್ಗಡೆ ಇದನ್ನು ಇದು ಮಾಡ್ತೀನಿ ನೋಡಿ, ಕಾಣ್ತಾ ಇದೆಯಾ? ನೋಡಿ ಹೆಂಗಿದೆಯಾ ರೀ. ಇದೆಲ್ಲ ಮಕ್ಕಳು ಹೊಟ್ಟೆಗೆ ಹೋಗಿ ಸೇರಿ ಏನಾಗುತ್ತೆ ರೀ ಇದು? ಸ್ವಲ್ಪ ಯೋಚನೆ ಮಾಡಿ ದಯವಿಟ್ಟು. ಮಕ್ಕಳಿಗೆ ಆದಷ್ಟು ಕುರ್ಕುರೆನ ಅವಾಯ್ಡ್ ಮಾಡಿ, ಕುರ್ಕುರೆನ ಕೊಡಿಸ್ಬೇಡಿ. ನೋಡಿ ಎಲ್ಲ ಪೌಡ್ರ್ ಆಗಿ ನೋಡಿ, ಎಣ್ಣೆ ನೋಡಿ ಎಷ್ಟಿದೆಯಾ ಕೈಯಲ್ಲಿ ನೋಡಿ, ಯಾವ ಥರ ಇದಾಗಿದೆಯೋ, ಫುಲ್ ಕರಕಲಾಗಿದೆ. ಯಾವುದೇ ಥರದ ಕೆಮಿಕಲ್ ಫುಡ್ ಇಲ್ದಿರ ನೀವು ಬಾಕ್ಸ್ಗೆ ನೋಡಿ ಈ ಥರ ಐಟಮ್ ಹಾಕ್ಸ್ಕೊಂಡು ಹೋಗ್ಬೇಕು. ಇದು ಖರ್ಜೂರ, ಇದು ಪಿಸ್ತಾ, ಇದು ಬಂದು ಏನಿದು ಒಣ ದ್ರಾಕ್ಷಿ.
ಒಣ ದ್ರಾಕ್ಷಿ.
ಇದು ತಿಂದ್ರೆ ಏನು ತೊಂದರೆ ಆಗ್ತದಾ? ಅಂದ್ರೆ ತಿನ್ರಿ ನೋಡೋಣ ಏನೇನು ಆಗ್ತದ. ನಮ್ಮ ದಯವಿಟ್ಟು ನೋಡಿ, ಬಾಳೆಹಣ್ಣು ಆಗ್ಬೋದು ಅಥವಾ ಒಂದು ಆಪಲ್ಲು, ದಾಳಿಂಬೆ, ಈ ಥರದ್ದು ಏನಾದರೂ ಒಂದು ಹಾಕಿ ಮಕ್ಳಿಗೆ ಬಾಕ್ಸ್ ಕಳಿಸಿ. ಅದನ್ನು ಬಿಟ್ಟು ಯಾವುದಾದ್ರು ಕುರ್ಕುರೆ, ಪ್ಲಾಸ್ಟಿಕ್ ಐಟಮು ಇದೆಲ್ಲ ಹಾಕಿದ್ರೆ ಮಕ್ಕಳಿಗೆ ತುಂಬ ತೊಂದರೆಗಳಾಗ್ತದೆ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಯಾರು ಮಕ್ಕಳಿಗೆ ಪ್ಲಾಸ್ಟಿಕ್ ಐಟಮ್ ತಿನ್ನಿಸ್ಬೇಡಿ. ನೀವೇ ದುಡ್ಡು ಕೊಟ್ಟು ಪ್ಲಾಸ್ಟಿಕ್ ಐಟಮ್ ತಂದು ಮಕ್ಕಳಿಗೆ ತಿನ್ನಿಸ್ತಾ ಇದ್ದೀರ. ಇನ್ಮೇಲೆ ತಿಂತೀರಮ್ಮ? ದಯವಿಟ್ಟು ತಿನ್ಬೇಡ್ರಿ. ಯಾಕೆ ಅಂದರೆ ಅವ್ರಿಗೆ ಹೇಳಿ, ನಮ್ಮ ವ್ಯೂವರ್ಸ್ಗೆ ಹೇಳಿ, ದಯವಿಟ್ಟು ಇದನ್ನ ಅವಾಯ್ಡ್ ಮಾಡಿ, ಏನು ಕುರ್ಕುರೆ ತಿನ್ಬೇಡ್ರಿ, ಈ ಥರದ ಫುಡ್ ತಿನ್ನಿ ಅಂತ ಹೇಳ್ರಿ.
ದಯವಿಟ್ಟು ದಯವಿಟ್ಟು kurkure ಅವೆಲ್ಲ ತಿನ್ಬೇಡ್ರಿ, ತಿನ್ನಿ.
Kurkure ಅವೆಲ್ಲ ತಿನ್ಬೇಡ್ರಿ, ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಿ.